Sira public ನ್ಯೂಸ್ಗೆ ಸ್ವಾಗತ. ಶಿರಾತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಹಂದಿಕುಂಟೆ ಎಚ್ ಎನ್ ನಾರಾಯಣಪ್ಪನವರಿಗೆ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರಾದ ಶಿವು ಚಂಗಾವರರವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ PLD bank ಮಾಜಿ ಅಧ್ಯಕ್ಷರಾದ ಕಲ್ಲಳ್ಳಿ ಕೆಎಲ್ ಮುಕುಂದಪ್ಪ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.
ಸರಳ ಸಜ್ಜನರು, ಕಾಂಗ್ರೆಸ್ಸಿನ ಮಹಾ ಧುರೀಣರು ಹಾಗೂ ಎಲ್ಲರಲ್ಲಿ ಒಂದಾಗಿ ಅವರು ಎಲ್ಲರಿಗೂ ಸ್ಪಂದಿಸುವಂತಹ ಶಿರಾ ತಾಲೂಕಿನ ಅಂದ್ಕುಂಟೆ ಗ್ರಾಮದವರಾದಂಥ ಶ್ರೀಯುತ ನಾರಾಯಣಪ್ಪ ಸರ್ ಅವರು TAPMS ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಅವರು ಈ ಕ್ಷೇತ್ರದ ರೈತರ ಮತ್ತು ಬಡ ಜನರ ಸೇವೆ ಮಾಡಲು ಒಂದು ಅವಕಾಶ ಸಿಗಿದೆ. ಅವರು ಉತ್ತಮವಾಗಿ ಸೇವೆ ಮಾಡ್ತಾರೆ ಎಂಬ ತುಂಬ ಭರವಸೆ ಇದೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸಿರಾ TAPSMSಗೆ ಅಧ್ಯಕ್ಷರಾಗಿದ್ದೀನಿ ಅಂತೇಳಿ ನನ್ನ ಆತ್ಮೀಯರು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಆದಂಥ ನನ್ನ ಆತ್ಮೀಯರು ಆದಂಥ ಸನ್ಮಾನ್ಯ ಶಿವು ಚಂಗಾವರವರು ನಮ್ಮ ಸ್ವಗೃಹಕ್ಕೆ ಆಗಮಿಸಿ ಇವತ್ತು ನನಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅವರ ಇದಕ್ಕೆ ನಾನು ತುಂಬ ಚಿರಋಣಿ. ಅದೇ ರೀತಿ ಮುಂದೆ ಈ ತಾಲೂಕಿನಲ್ಲಿ ಅವರು ಬಡವರ ಬಗ್ಗೆ ಭಾಳ ಕಾಳಜಿ ಇಟ್ಕೊಂಡು ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಮುಂದಿನ ದಿನದಲ್ಲಿ ದೇವರು ಆ ಕಾರ್ಯನ ಮುಂದುವರಿಸ್ಕೊಂಡು ಹೋಗೋಕ್ಕೆ ಅವ್ರಿಗೊಂದು ಅಧಿಕಾರ, ಐಶ್ವರ್ಯ, ಅಂತಸ್ತು ಕೊಟ್ಟು ಕಾಪಾಡಲಿ ಅಂತ ಆ ದೇವರಲ್ಲಿ ನಾನಾದರೂ ಪ್ರಾರ್ಥಿಸ್ತಾ, ಮುಂದಿನ ದಿನದಲ್ಲಿ ಅವ್ರಿಗೆ ಒಳ್ಳೆಯ ಒಂದು ಅಧಿಕಾರ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ಅವರಿಗೆ ಆಶಿಸ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದ ಎಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.